ಓಂ ನಮಃ ಸಿದ್ಧೇಭ್ಯಃ. ಓಂ ನಮಃ ಸಿದ್ಧೇಭ್ಯಃ. ನಮೋ ಅರಿಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯಿರ್ಯಾಣಂ ನಮೋ ವಜ್ಜಾಯಾಣಂ ನಮೋ ಲೋಯೇ ಸವ್ವಸಾಹುಣಂ. ಏಸೋ ಪಂಚ ನಮೋ ಯಾರೋ ಸವ್ವ ಪಾವಪನಾಸನೋ ಮಂಗಲಾಣಂಚ ಸವ್ವೇಸಿಂ ಪಡಮಂ ಹವೈ ಮಂಗಲಂ ಪಡಮಂ ಹವೈ ಮಂಗಲಂ. ಜೋಲು ಪಂಚ ಪರಮೇಶ್ವರಿ ಭಗವಾನ್ ಕಿ, जो चौबीसों तीर्थंकर भगवान की, जो देवांश देव आदिनाथ भगवान की, जो देवादेव ಶಾಂತಿನಾಥ ಭಗವಾನ್ ಕಿ ಜೈ. ಜೈ ಹೇಳ್ರಲ್ಲ. जो ದೇವಾದೇವ ಶ್ರೀ ಮಹಾ ವರ್ತಮಾನ ಶಾಸನಾಯಕ ಮಹಾವೀರ ಭಗವಾನ್ ಕಿ ಜೈ. जो ಸಂತ ಶ್ರೀ ಶ್ರೀ ವಿದ್ಯಾಸಾಗರ್ ಜಿ ಮಹಾರಾಜ್ ಕಿ ಜೈ. जो ಆಚಾರ್ಯ ಪರಮ ಸಮಯ ಸಾಗರ್ ಜಿ ಮಹಾರಾಜ್ ಕಿ ಜೈ. ಸಮಸ್ತ ಆಚಾರ್ಯ ಸಂಘ ಕಿ. ಸ್ವಯಂವರದಲ್ಲಿ ಏನು ಮಾಡಿದ್ಲು ಕನ್ಯೆ? ದಶರಥಂಗೆ ಮಾಲೆ ಹಾಕಿಲು. ಅದರಿಂದ ಸಿಟ್ಟು ಬಂತು. ಸಿಟ್ಟು ಬಂದಾಗ ಜನಗಳೇನು ಮಾಡಿದ್ರು, ಯಾರೋ ಏನೋ ಒಬ್ಬ ಸಾಧಾರಣ ಮನುಷ್ಯಂಗೆ ಹಾಕ್ಬಿಟ್ಲು, ನಾವೆಲ್ಲ ಇಷ್ಟು ಜನ ರಾಜಾದಿ ರಾಜರು ರಾಜ್ಕುಮಾರೆಲ್ಲ ಇರ್ಬೇಕಾರೆ ಅಂತ ಹೇಳಿ ಸಿಟ್ಟಿನ ಯುದ್ಧಕ್ಕೆ ಬಂದರು. ಆವಾಗ ಮಾವ ಏನು ಹೇಳ್ತಾನೆ, ನೀವು ಹೋಗಿ ಎಲ್ಲಾರ ಬಚ್ಚಿಟ್ಕೊಳ್ಳಿ, ಹುಡುಗಿ ಕರ್ಕೊಂಡು ಓಡೋಗಿ ನೀವು, ನಾನು ಇವ್ರ ಜೊತೆ ಯುದ್ಧ ಮಾಡ್ತೀನಿ. ಅದಕ್ಕೆ ಅವನೇನು ಹೇಳ್ತಾನೆ ದಶರಥ, ಇಲ್ಲ ಇಲ್ಲ ನೀವು ಯೋಚನೆ ಮಾಡಬೇಡಿ, ನಾನು ಇವರು ಓಡಿಸ್ತೀನಿ, ನೀವು ಇವರೆಲ್ಲ ಹೆದರು ಓಡೋದನ್ನು ನೋಡ್ತೀರಾ, ನೀವು ಚಿನ್ ಚಿಂತೆ ಮಾಡಬೇಡಿ ಅಂತ ಹೇಳಿ ಉತ್ತಮ ಕುದುರೆಗಳನ್ನು ಜೋಡಿಸಿರುವ ರಥದಲ್ಲಿ ಕುಳಿತು ಗ್ರೀಷ್ಮ ಋತುವಿನ ಮಧ್ಯಾಹ್ನ ಸೂರ್ಯನಂತೆ ಅತ್ಯಂತ ಭಯಂಕರನಾದ. ಗ್ರೀಷ್ಮ ಋತು ಅಂದರೆ ಬೇಸಿಗೆ ಕಾಲದಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆಯಲ್ಲಿ ಸೂರ್ಯ ಹೆಂಗಿರ್ತಾನೆ, ಪ್ರತಾಪಿಯಾಗಿರ್ತಾನೆ, ಹಾಗೆ ಇವನು ಹೊರಟ. ಕೇಕೆಯ ರಥದ ಚಾಲಕ ಸಾರಥಿಯನ್ನು ಕೆಳಗಿಳಿಸಿದನು. ಕೈಕೈ ಏನು ಮಾಡಿದ್ಲು, ಸಾರಥಿ ಇದ್ನಲ್ಲ ಆ ಸಾರಥಿನ ಕೆಳಗಿಳಿಸಿಲು. ರಥದ ಸಾರಥಿ ಇರ್ತಾನೆ, ಅವನು ಕೆಳಗಿಳಿಸು. ಮತ್ತು ತಾನೇ ಬೇಗನೆ ಧೈರ್ಯವಾಗಿ ಬೆತ್ತವನ್ನು ಹಿಡಿದು ಕುದುರೆಗಳ ಲಗಾಮನ್ನು ಸರಿಪಡಿಸಿಕೊಂಡು ಬೇಗನೆ ಯುದ್ಧ ಭೂಮಿಯಲ್ಲಿ ನಿಂತಳು. ಸಾರಥಿ ಅವಳೇ ಆದ್ಲು ಅದಕ್ಕೆ. ಮತ್ತು ಹೇಳಿದಳು, ಹೇ ನಾಥ, ಆಜ್ಞೆ ಮಾಡಿರಿ, ಯಾರ ಮೇಲೆ ರಥ ನಡೆಸಲಿ? ಇಂದು ಮೃತ್ಯು ಯಾರೊಡನೆ ಸ್ನೇಹ ಮಾಡಿದೆ ಅಂದರೆ ಇವತ್ತು ಯಾರಿಗೆ ಸಾವು ಕಾಯ್ತಾ ಇದೆ, ಯಾರ ಹತ್ರ ತೊಗೊಂಡು ಹೋಗಲಿ ರಥನ ಹೇಳಿ. ಸಣ್ಣ ಪುಟ್ಟ ರಾಜನು ಕೊಲ್ಲುವುದರಿಂದೇನು ಪ್ರಯೋಜನ? ಆದ್ದರಿಂದ ಈ ಸೇನೆಗೆ ಮಸ್ತಕದಂತಿರುವ ಪ್ರಧಾನ ಪುರುಷನನ್ನು ಬೀಳಿಸುತ್ತೇನೆ. ಹೇ ಚತುರಿಯಾದ ವಲ್ಲಭೆ, ಯಾರ ಮೇಲೆ ಚಂದ್ರನಂತಹ ಬಿಳಿ ಛತ್ರವು ಹೊಳೆಯುತ್ತಿದೆಯೋ ಅವನ ಮುಂದೆ ರಥ ತೆಗೆದುಕೊಂಡು ಹೋಗು. ಅದರಲ್ಲಿ ಒಬ್ಬ ಪ್ರಧಾನ ಇದ್ದ, ಮುಖ್ಯವಾದವನು, ಅವನ ತಲೆ ಮೇಲೆ ಬಿಳಿ ಛತ್ರ ಹಿಡ್ಕೊಂಡಿದ್ರು, ಅವನ ಹತ್ರ ತೊಗೊಂಡು ಹೋಗು. ಇಷ್ಟು ಹೇಳಿದ್ದ ತಡ ಆ ಧೀರಳು ವೀರಳು ಆದ ಕೈಕೇಯಿ ಬಿಳಿ ಛತ್ರವಿರುವ ಹಾಗೂ ವಿಶಾಲವಾದ ಧ್ವಜ ಹಾರಾಡುತ್ತಿರುವ ರಥದ ಬಳಿಗೆ ಬಂದಳು. ಪತಾಕೆಗಳ ಉಜ್ವಲ ಜ್ವಾಲೆ ಏಳುತ್ತಿದ್ದ, ದಂಪತಿಗಳೇ ದೇವತೆಗಳಂತೆ ಇದ್ದ ಆ ರಥವೆಂಬ ಅಗ್ನಿಯಲ್ಲಿ ಸಾವಿರಾರು ಸೈನಿಕರು ಪತಂಗಗಳಂತೆ ನಾಶ ಆಗೋದನ್ನು ಕಾಣ್ತಾರೆ. ಅವರ ಗಂಡ ಹೆಂಡತಿನೇ ರಥದಲ್ಲಿದ್ದರು, ಹೆಂಡತಿನೇ ಸಾರಥಿ, ಗಂಡನೇ
ಯೋಧ.
ಯೋಧ ಅಂತ ಇದರಲ್ಲಿ ಅವರು ಅಲ್ಲಿಗೆ ಹೋದ ತಕ್ಷಣ ಹೇಗಾಯ್ತಂತಂದರೆ, ಉರಿತಿರೋ ಬೆಂಕಿಗೆ ಪತಂಗಗಳು ಬಂದು ಬೀಳುತ್ತವಲ್ಲ, ಹಾಗೆಲ್ಲ ನಾಶವನ್ನು ಹೊಂದಿದರು. ಇಷ್ಟು ದಶರಥನು ಬಿಡುತ್ತಿದ್ದ ಬಾಣಗಳಿಂದ ಪೀಡಿತರಾದ ರಾಜರು ಒಬ್ಬರನ್ನು ಒಬ್ಬರು ಹಾರಿ ಕ್ಷಣದಲ್ಲಿ ಸೋತು ಹೋದರು. ಪರಾಜಿತರಾದನ್ನ ನಾಚಿಕೆ ಪಡುತ್ತಿದ್ದ ರಾಜರುಗಳನ್ನು ಹೇಮಪ್ರಭನು ಯುದ್ಧಕ್ಕೆ ಪ್ರಚೋದಿಸಿದ. ಅವರೆಲ್ಲರೂ ಇದಾದಾಗ ಬೈಕೊಂಡು ಇದು ಮಾಡಿದ್ನಲ್ಲ, ರೇಗಿಸಿದ್ನಲ್ಲ, ಅವನ ಹೆಸರು ಹೇಮಪ್ರಭ. ಅವನು ಮತ್ತೆ ಅವ್ರನ್ನೆಲ್ಲ ಏಳಿ ಯಾಕೆ ಹೆದರ್ತಿದ್ದೀರಾ ಬನ್ನಿ ಅಂತ ಕರೆದ. ಎಂದ ಅವರು ಹಿಂದಿರುಗಿ ಮತ್ತೆ ದಶರಥನ ರಥವನ್ನು ನಾಶ ಮಾಡುವ ಪ್ರಯತ್ನ ಮಾಡಿದರು. ಕುದುರೆ, ರಥ, ಆನೆ ಹಾಗೂ ಕಾಲುಗಳಿಂದ ಸು ಕಾಲಾಳುಗಳಿಂದ ಸುತ್ತುವರಿದ ಸಿಂಹನಾದ ಮಾಡುತ್ತಿರುವ ಅನೇಕ ಜನರ ಗುಂಪಿನೊಡನೆ ಇದ್ದ ಅನೇಕ ರಾಜರು ಒಮ್ಮಟ್ಟಿಗನಾದ ದಶರಥನ ಮೇಲೆ ತೋಮರ, ಬಾಣ, ಪಾಶ, ಚಕ್ರ ಮತ್ತು ಕನಕ ಮೊದಲಾದ ಶಸ್ತ್ರಗಳನ್ನು ಬಹಳ ತತ್ಪರರಾಗಿ ಇಷ್ಟೆಲ್ಲ ಜಾತಿ ಆಯುಧಗಳನ್ನು ದಶರಥ ಒಬ್ಬನೇ, ಇವರು ಬಹಳ ಜನ ಇದೆ, ಅವರೆಲ್ಲ ಸೇರಿಕೊಂಡು ದಶರಥನ ಒಬ್ಬನೇ ಹೊಡಿತಾರೆ. ಆಶ್ಚರ್ಯವೆಂದರೆ ದಶರಥನು ಒಂದೇ ರಥದಲ್ಲಿದ್ದು ದಶರಥನಾಗಿದ್ದನು. ದಶ ಅಂದರೆ ಹತ್ತು. ಅವನೊಬ್ಬನೇ ಇದ್ದ ದಶರಥ, ಆದರೆ ಹತ್ತು ರಥದಲ್ಲಿ ಇದ್ದಾನೇನೋ ಅನ್ನೋ ಹಾಗಿದ್ದ. ಹತ್ತು ರಥದಲ್ಲಿ ಕೂತವರು ಯುದ್ಧ ಮಾಡಿ ಹೇಗಿರ್ತ. ಮತ್ತು ಆ ಸಮಯದಲ್ಲಿ ತನ್ನ ಪರಾಕ್ರಮದಿಂದ ಶತರಥ ಮತ್ತು ಅಸಂಖ್ಯ ರಥನಾಗಿದ್ದ. ಹತ್ತು ರಥನೂ ಅಲ್ಲ, ದಶರಥ ಅಂದರೆ ದಶ ಅಂದರೆ ಹತ್ತು, ಹತ್ತು ರಥನೂ ಅಲ್ಲ ಅವನು, ನೂರು ರಥ ಅನ್ ಅಸಂಖ್ಯ ರಥವಾಗಿದ್ದಾನೇನೋ, ಒಬ್ಬನಿದ್ದಾನೆ ಅಂತ ಅನ್ನಿಸ್ತಾನೆ ಇಲ್ಲ, ಹಾಗೆ ಯುದ್ಧ ಮಾಡ್ತಿದ್ದ. ಚಕ್ರಾಕಾರವಾದ ಧನುಸ್ಸನ್ನು ಧರಿಸಿದ್ದ ರಾಜ ದಶರಥನು ಬಿಲ್ಲಿಗೆ ಬಾಣನ್ನು ಹೂಡುತ್ತಿದ್ದುದು ತಿಳಿತಾನೆ. ಅವನು ಯಾವಾಗ ಬಾಣ ಬಿಲ್ ಯಾವಾಗ ತಗೋ ಬಾಣ ಯಾವಾಗ ತಗೋತಿದ್ದ, ಬಿಲ್ಲಿಗೆ ಯಾಕೆ ಸೇರಿಸ್ತಿದ್ದ ಒಂದೂ ಕಣ್ಣಿಗೆ ಕಾಣಿಸ್, ಅಷ್ಟು ವೇಗವಾಗಿ ಬಾಣವನ್ನು ಬಿಡ್ತಿದ್ದ. ಹೀಗೆ ಅವನು ಒಂದೇ ಬಾರಿಗೆ ಶತ್ರುಗಳ ಶಸ್ತ್ರಗಳನ್ನು ಆಯುಧಗಳನ್ನು ಮುರಿದ. ಯಾರ ಧ್ವಜ ಮತ್ತು ಛತ್ರಗಳು ಮುರಿದು ಕೆಳಗೆ ಬೀಳುತ್ತಿತ್ತು, ಯಾವ ವಾಹನ ಆಯಾಸಗೊಂಡು ದುಃಖಿಯಾಗಿತ್ತು, ಅಂತಹ ರಾಜ ಹೇಮಪ್ರಭನ್ನು ದಶರಥನು ಕ್ಷಣ ಮಾತ್ರದಲ್ಲಿ ರಥರಹಿತನಾಗಿ ರಥನೇ ಇಲ್ಲದ ಹಾಗೆ ಮಾಡ್ದ, ರಥನೆಲ್ಲ ಮುರಿದು ಹಾಕ್ದ. ಆನಂತರ ಭಯಗೊಂಡ ಹೇಮಪ್ರಭನು ಬೇರೆ ರಥವನ್ನು ಏರಿ ತನ್ನ ಕೀರ್ತಿಯನ್ನು ಕಳಂಕಗೊಳಿಸುತ್ತಾ ಬೇಗನೆ ಅಲ್ಲಿಗೆ ಓಡಿ ಹೋದ. ಅಲ್ಲಿಂದ ಓಡೋದ, ಬೇರೆ ರಥ ಹತ್ತಿ ಅಲ್ಲಿಂದ ಯುದ್ಧ ಭೂಮಿಯಿಂದ ಓಡಿ ಹೋದ. ರಾಜ ದಶರಥನ ಶತ್ರುಗಳನ್ನು ಹಾಗೂ ಶಸ್ತ್ರಗಳನ್ನು ಹ ಮುರಿದು ಹಾಕಿದನು ಹಾಗೂ ತನ್ನನ್ನು ತನ್ನ ಪತ್ನಿಯನ್ನು ರಕ್ಷಿಸಿಕೊಂಡನು. ಆ ಸಮಯದಲ್ಲಿ ಒಬ್ಬ ದಶರಥನು ಮಾಡಿದ ಕಾರ್ಯವು ಅನಂತರ ತೆರಿಗೆ ಯೋಗ್ಯವಾಗಿತ್ತು. ಅನಂತ ಅಂದರೆ ಎಣಿಕೆ ಇಲ್ಲದ, ಎಣಿಕೆ ಇಲ್ಲದಷ್ಟು ಯೋಧರು ಮಾಡೋ ಕೆಲಸನ ದಶರಥ ಒಬ್ಬನೇ ಮಾಡಿದ್ದ.
ಲೆಕ್ಕಿಲ್ಲ.
ಯಾರು ಬಾಣಗಳಿಂದ ಜಟೆಯನ್ನು ಅಲುಗಾಡಿಸುತ್ತಿದ್ದಂಥ ದಶರಥನೆಂಬ ಸಿಂಹವನ್ನು ಕಂಡು ಸೈನಿಕರ ಜಿಂಕೆಯಂತೆ ಹೆದರಿ ಎಂಟು ದಿಕ್ಕುಗಳಲ್ಲಿ ಓಡ್ ಹೋದರು. ದಶರಥ ಹೇಗೆ ಕಾಣಿಸ್ತಿದ್ದ? ತುಂಬ ಕೂದಲಿರುವಂಥ ಸಿಂಹ, ತಲೆ ಅಲ್ಲಾಡಿಸ್ಕೊಂಡು ಅದು ಕೂದಲನ್ನೆಲ್ಲ ಜಾಡಿಸ್ತಾ ನುಗ್ಗಿ ಬರುತ್ತಲ್ಲ, ಹಾಗೆ ಕಾಣಿಸ್ತಿದ್ನಂತೆ.
ಸಿಂಹ.
ಅವನ ಮುಂದಿಂದ ಎಲ್ಲರೂ ಏನು ಮಾಡಿರೋ, ಹೆದರಿ ಜಿಂಕೆಗಳು ಓಡೋ ಹಾಗೆ ಓಡ್ ಹೋದರು. ಆಗ ಅಲ್ಲಿ ತಮ್ಮ ಹಾಗೂ ಶತ್ರು ಪಕ್ಷಗಳೆರಡರಲ್ಲೂ ದಶರಥನ ಪರಾಕ್ರಮವನ್ನು ಹೊಗಳ್ತಾ ಇದ್ರು. ಅವರ ಪಕ್ಷದಲ್ಲೂ ಅವನನ್ನು ಹೊಗಳ್ತಿದ್ರು, ಶತ್ರು ಪಕ್ಷದವರು ಅವನನ್ನು ಹೊಗಳ್ತಾರೆ. ಬೈದಿದ್ದರು ಮೊದಲು ಶತ್ರು ಪಕ್ಷದವರು, ಇವಾಗ ಅವನನ್ನು ಹೊಗಳ್ತಾರೆ. ಈ ಮನುಷ್ಯನಿಗೆ ಎಂತಹ ಅದ್ಭುತ ಶಕ್ತಿ ಇದೆ ಮತ್ತು ಈ ಕನ್ಯೆಯು ಎಂತಹ ಚಮತ್ಕಾರ ತೋರಿದಳು. ಉತ್ತಮ ಪ್ರತಾಪಿಯಾದ ದಶ ರಾಜ ದಶರಥನ ಜನರು ಗುರುತಿಸಿದ್ದರು. ಇಷ್ಟೊತ್ತಿಗೆ ಅವನು ದಶರಥ ಅಂತ ಗೊತ್ತಾಗೋಗಿತ್ತು. ಬಂದಿ ಜನರ ಜಯಘೋಷ ಅಥವಾ ಅವನ ಅನುಪಮ ಶಕ್ತಿಯಿಂದಲೇ ಅವನನ್ನು ಎಲ್ಲರೂ ಗುರುತು ಹಿಡಿದಿದ್ದರು. ಆ ನಂತರ ಜನಗಳು ಎಲ್ಲಿ ಕೌತುಕ ಮತ್ತು ಮಂಗಲಾಚಾರವನ್ನು ಮಾಡಿದ್ದರೋ ಅಂತಹ ಕೌತುಕ ಮಂಗಲ, ಆ ಊರ ಹೆಸರೇನು ಕೌತುಕ ಮಂಗಲ ಅಂತ. ಕೌತುಕ ಅಂದರೆ ಆಶ್ಚರ್ಯ, ಮಂಗಲ ಅಂದರೆ ಒಳ್ಳೆಯದನ್ನು ಮಾಡುವಂಥದ್ದು. ಅಲ್ಲಿ ರಾಜ ದಶರಥ ಕನ್ಯೆಯನ್ನು ಮದುವೆ ಆದ. ವೈಭವವಾಗಿ ಮದುವೆಯಾದ ನಂತರ ದಶರಥನು ಅಯೋಧ್ಯೆಗೆ ಹೋದನು ಹಾಗೂ ರಾಜ ಜನಕನು ಮಿಥಿಲಾಪುರಿಗೆ ಹೋದನು. ಅಲ್ಲಿ ಸಂತೋಷವಾಗಿ ಪರಿಜನರು ವೈಭವವಾಗಿ ರಾಜ ದಶರಥನಿಗೆ ಪುನಃ ಜನ್ಮೋತ್ಸವವನ್ನು ರಾಜಾಭಿಷೇಕವನ್ನು ಮಾಡಿದರು. ಮತ್ತೆ ಮರಣವನ್ನು ಗೆದ್ದು ಬಂದಿದ್ದಾನಲ್ಲ, ಪುನರ್ಜನ್ಮ ಪಡ್ಕೊಂಡು ಬಂದಿದ್ದಾನಲ್ಲ, ಅದಕ್ಕೋಸ್ಕರ ಜನ್ಮಾಭಿಷೇಕವನ್ನು ಮಾಡಿದರು, ರಾಭಿಷ್ ರಾಜ್ಯಾಭಿಷೇಕನೂ ಮತ್ತೆ ಮಾಡಿದರು. ಎಲ್ಲ ರೀತಿಯ ಭಯದಿಂದ ರಹಿತನಾದನು ಹಾಗೂ ಯಾರ ಆಜ್ಞೆಯನ್ನು ಎಲ್ಲರೂ ಶಿರಸ ಪಾಲಿಸುತ್ತಿರುವ ಅಂತಹ ಪುಣ್ಯಾತ್ಮನಾದ ರಾಜ ದಶರಥನು ಸ್ವರ್ಗದಲ್ಲಿ ಇಂದ್ರನು ಇರುವಂತೆ ಅಯೋಧ್ಯೆಯಲ್ಲಿ ಸುಖವಾಗಿದ್ದ. ಅವನು ನಾ ಕೊಂದೆ ಅಂತ ಅವನು ನಿಶ್ಚಿಂತ ಆದ, ಇವನು ನಾ ಗೆದ್ದೆ ಅಂತ ಇವನು ನಿಶ್ಚಿಂತ ಆದ. ಈಗ ಆ ಕಡೆ ಹೊರಳು ನೋಡಲಿಲ್ಲ. ಅಲ್ಲಿ ರಾಜ ದಶರಥ ಅನ್ಯ ಪತ್ನಿಯರು ಹಾಗೂ ಎಲ್ಲ ರಾಜರ ಮುಂದೆ ಕುಳಿತಿದ್ದ ಕೈಕೇಯಿಗೆ ಹೇಳ್ದ, ಹೇ ಪೂರ್ಣಚಂದ್ರಿಕೆ ಪ್ರಿಯೇ, ನಿನಗೆ ಇಷ್ಟವಾದ ವಸ್ತುವನ್ನು ಕೇಳು, ನಾನು ಅದನ್ನು ಪೂರ್ಣ ಮಾಡುತ್ತೇನೆ. ನಾನು ಇಂದು ಬಹಳ ಪ್ರಸನ್ನನಾಗಿದ್ದೇನೆ. ಏಕೆಂದರೆ ಯುದ್ಧದಲ್ಲಿ ಅವಳು ಬಹಳ ಚೆನ್ನಾಗಿ ರಥವನ್ನು ನಡೆಸಿದ್ರಿಂದ ಅವನಿಗೆ ಗೆಲ್ಲೋದಕ್ಕೆ ಸಾಧ್ಯ ಆಯಿತು. ಅದಕ್ಕೆ ಅವಳು ಅಂಥ ಒಳ್ಳೆ ಸಾರಥ್ಯವನ್ನು ಮಾಡಿದ್ದಕ್ಕೆ ನಿನಗೇನು ಬೇಕು ಕೇಳು, ಕೊಡ್ತೀನಿ ಅಂತ ಹೇಳ್ದ. ಒಂದು ವೇಳೆ ನೀನು ಅಂದು ಅಷ್ಟೊಂದು ಚತುರತೆಯಿಂದ ರಥವನ್ನು ನಡೆಸದಿದ್ದರೆ ಒಟ್ಟಾಗಿ ಕ್ರೋಧಗೊಂಡ ಆ ಶತ್ರು ಸೇನೆಯನ್ನು ನಾನು ಗೆಲ್ಲಲು ಆಗುತ್ತಿರಲಿಲ್ಲ. ಅರುಣನೆಂಬ ಸಾರಥಿ ಇಲ್ಲದೆ ಜಗತ್ತನ್ನು ವ್ಯಾಪಿಸಿರುವ ಅಂಧಕಾರವನ್ನು ಸೂರ್ಯನು ಹೇಗೆ ನಾಶ ಮಾಡ್ತಾನೆ ಅಂತ ಹೇಳಿದ. ಆಗ ತನ್ನ ಹೊಗಳಿಕೆ ಕೇಳಿ ಲಜ್ಜಿತಳಾದ ನಾಚಿಕೆಯಿಂದ ತಲೆ ತಗ್ಗಿಸಿದ ಕೈಕೆಯ ಪದೇ ಪದೇ ಕೇಳಿದ ಮೇಲೆ ಹೇಗೋ ತನ್ನ ಇಚ್ಛಿತ ವಸ್ತುವನ್ನು ನಿಮ್ಮಲ್ಲಿ ನ್ಯಾಸವಾಗಿರಲಿ, ನನಗೆ ಬೇಕಾದಾಗ ನಾನು ಕೇಳಿದೊಡನೆ ಕೊಡುತ್ತೀರಿ ಅಂತಂದಳು. ಅವಳಿಗೆ ನಾಚಿಕೆ ಆಯಿತು. ಮತ್ತೆ ಮತ್ತೆ ಕೇಳ್ದ, ಹೇಳು ನಿಂಗೇನು ಬೇಕು ಅಂತ. ಅವಾಗ ಅವಳು ಏನು ಹೇಳ್ತಾಳೆ, ಈಗ ನನಗೇನು ಬೇಡ, ನಂಗೆ ಯಾವಾಗ ಬೇಕು ಆವಾಗ ಕೇಳ್ತೀನಿ ಅಂತ ಹೇಳಿದ್ರು. ಕೈಕೇಯಿ ಹೀಗೆ ಹೇಳಿದೊಡನೆ ಪೂರ್ಣಚಂದ್ರನಂತೆ ಹೊಳೆಯುವ ಮುಖವುಳ್ಳ ದಶರಥನು, ಹೇ ಪ್ರಿಯೆ, ಹೇ ಸ್ಥೂಲನಿತಂಬೆ, ಹೇ ಸೌಮ್ಯವರ್ಣೆ, ಹೇ ವಿಶಾಲ ನೇತ್ರವುಳ್ಳವಳೆ, ನಿನ್ನಂತೆಯೇ ಆಗಲಿ. ಅಂದರೆ ನೀ ಹೇಗೆ ಹೇಳಿದ್ಯೋ ಹಾಗೆ ಆಗಲಿ, ನಿಂಗೆ ಯಾವಾಗ ಬೇಕೋ ಆವಾಗ ಕೇಳು. ರಾಜ ದಶರಥನು ಅನ್ಯ ಜನರಿಗೆ ಹೀಗೆ ಹೇಳು, ಮಹಾಕುಲದಲ್ಲಿ ಹುಟ್ಟಿದ ಎಲ್ಲ ಕಲೆಗಳನ್ನು ಬಲ್ಲ ಮಹಾಭೋಗವನ್ನು ಹೊಂದಿರುವ ಈ ಕೈಕೇಯಳ ಬುದ್ಧಿ ಉತ್ತಮ ನೀತಿಯಿಂದ ಸಂಪನ್ನಳಾದ ಇವಳು ನನಗೆ ನೀಡಿದ ವರವನ್ನು ನನ್ನಲ್ಲಿಯೇ ಧರೋಹರವಾಗಿಟ್ಟಳು. ಅಂದರೆ ನನ್ನಲ್ಲೇ ಜೋಪಾನವಾಗಿ ಇಟ್ಟಿದ್ದಾಳೆ. ಈ ಪುಣ್ಯಶಾಲಿನಿಯು ನಿಧಾನವಾಗಿ ಯೋಚನೆ ಮಾಡಿ ತನಗಿಷ್ಟವಾದ ಉತ್ತಮ ವಸ್ತುವನ್ನು ಕೇಳುತ್ತಾಳೆ ಎಂದು ತಿಳಿದು ಅವಳ ಪ್ರಿಯ ಜನರು ಬಹಳ ಸಂತೋಷ. ಅಂದರೆ ಅವ್ರಿಗೆ ಯಾವಾಗ ಯಾವಾಗ ಬೇಕೋ ಅವುಗಳಿಗೆ ಇಷ್ಟ ಆಗಿದ್ದನ್ನು ಕೇಳ್ತಾಳೆ ಅಂತ ಸುಮ್ಮನಾದ. ಗೌತಮ ಸ್ವಾಮಿಗಳು ಶ್ರೇಣಿಕನಿಗೆ ಹೇಳ್ತಾರೆ, ಹೇ ರಾಜನ್, ನಾನು ನನ್ನ ಬುದ್ಧಿಗೆ ಅನುಸಾರವಾಗಿ ರಾಜ ದಶರಥನ ಎಲ್ಲ ವಿಷಯವನ್ನು ಹೇಳಿದ್ದೇನೆ. ಇನ್ನು ಇವನಿಂದ ತನ್ನ ವಂಶದಲ್ಲಿ ಬೆಳಗುವ ಮಹಾಮಾನವರ ಉತ್ಪತ್ತಿಯ ವರ್ಣನೆಯನ್ನು ಹೇಳುತ್ತೇನೆ. ಮೂರು ಲೋಕದ ವಿಷಯವನ್ನು ತಿಳಿಯಲು ವಿಸ್ತಾರದ ಅವಶ್ಯಕತೆ ಇಲ್ಲ. ಆದ್ದರಿಂದ ನಾನು ನಿನಗೆ ಸಂಕ್ಷೇಪದಲ್ಲಿ ಇದನ್ನು ಹೇಳುತ್ತೇನೆ. ದುರಾಚಾರಿ ಮನುಷ್ಯರು ಬಹಳ ದುಃಖವನ್ನು ಹೊಂದುತ್ತಾರೆ ಮತ್ತು ಸೂರ್ಯನಂತೆ ಕಾಂತಿಯನ್ನು ಹೊಂದಿದ ಸಜ್ಜನರು, ಸದಾಚಾರಿಗಳಾದ ಮನುಷ್ಯರು ಸುಖವನ್ನು ಹೊಂದುತ್ತಾರೆ. ಈ ರೀತಿ ಆರ್ಷವೆಂಬ ಪ್ರಸಿದ್ಧವಾದ ರವಿಸೇನಾಚಾರ್ಯರು ರಚಿಸಿದ ಪದ್ಮಚರಿತೆಯಲ್ಲಿ ಕೈಕಯಾಳಿಗೆ ವರದಾನ ಮಾಡಿದ ವರ್ಣನೆ ಎಂಬ ಇಪ್ಪತ್ನಾಲ್ಕನೆಯ ಪರ್ವ ಸಮಾಪ್ತವಾಯಿತು.